ಶ್ರಾವಣಿ ತಾನು ಸುಬ್ಬುವನ್ನೇ ಮದುವೆ ಆಗ್ತೀನಿ ಅಂತ ಅಂದುಕೊಂಡು ತುಂಬ ಸಂತೋಷದಲ್ಲಿರುತ್ತಾಳೆ. ಆದರೆ ಮದುವೆಗೆ ಇನ್ನು ಸ್ವಲ್ಪವೇ ಸಮಯ ಇದೆ ಅನ್ನುವಾಗ ಅವಳಿಗೆ ತನ್ನ ತಂದೆ ನೋಡಿದ ಹಾಗೂ ಈಗ ನಾನು ಮದುವೆ ಆಗ್ತಾ ಇರುವ ಗಂಡು ಬೇರೆ, ಅವನು ಸುಬ್ಬು ಅಲ್ಲ ಅಂತ ಅರ್ಥ ಆಗುತ್ತದೆ. ಸತ್ಯ ತಿಳಿದ ನಂತರ ಅವಳ ಭಾವನೆಗಳೇ ಬದಲಾಗುತ್ತದೆ. ಈ ಹಿಂದೆ ಎಷ್ಟು ಖುಷಿಯಿಂದ ಇದ್ದಳೋ ಅದರ ಎರಡು ಪಟ್ಟು ಹೆಚ್ಚು ದುಃಖ ಅವಳಿಗಾಗಿದೆ. ಹೀಗಿರುವಾಗ ಅವಳು ಮದುವೆಯಿಂದ ತಪ್ಪಿಸಿಕೊಳ್ಳಬೇಕು ಅಂದರೆ ಏನಾದರೂ ಮಾಡಲೇಬೇಕಾದ ಪ್ರಸಂಗ ಎದುರಾಗಿದೆ. ಇನ್ನು ಸುಬ್ಬುಗೆ ಇದ್ಯಾವುದರ ಅರಿವು ಇಲ್ಲದೆ ಶ್ರಾವಣಿ ಮದುವೆಗೆ ಬೇಕಾದ ಎಲ್ಲ ತಯಾರಿಯನ್ನ ತಾನೇ ಓಡಾಡಿಕೊಂಡು ಮಾಡ್ತಾ ಇದ್ದಾನೆ. ಇನ್ನು ಶ್ರಾವಣಿಯನ್ನ ಎಲ್ಲರೂ ಸೇರಿ ತುಂಬಾ ಅಂದವಾಗಿ ರೆಡಿ ಮಾಡಿದ್ದಾರೆ. ಮದುವೆ ಗಂಡು ಮದನ್ ರೆಡಿಯಾಗಿ ಬಾಸಿಂಗ ಕಟ್ಟಿಕೊಂಡು ಹಸೆಮಣೆ ಮೇಲೆ ಕುಳಿತುಕೊಂಡಿದ್ದಾನೆ. ಸಪ್ತಪದಿ ತುಳಿಯಲು ಎಲ್ಲ ಸಿದ್ಧತೆ ನಡೆದಿದೆ. ಶ್ರಾವಣಿ ಎಲ್ಲಿ ತಿಂಡಿ ತಿನ್ನೋದನ್ನ ಮರೆತು ಹಸಿವಿನಿಂದ ಇರುತ್ತಾಳೋ ಏನೋ ಅನ್ನೋ ಕಾಳಜಿಗೆ ಸುಬ್ಬು ತಿಂಡಿ ತಂದುಕೊಟ್ಟು ತನ್ನ ಕೆಲಸಕ್ಕೆ ಮರಳಿದ್ದಾನೆ. ಇಷ್ಟೆಲ್ಲ ಆದರೂ ಶ್ರಾವಣಿ ಮಾತ್ರ ಆಕಾಶವೇ ತಲೆ ಮೇಲೆ ಬಿದ್ದಂತೆ ಇದ್ದಾಳೆ. ಇನ್ನು ಅವಳನ್ನ ಹಸೆಮಣೆಗೆ ಕರೆದಾಗ ಯಾವ ಕೂಗಾಟ ಅಥವಾ ಕಣ್ಣೀರು ಏನೂ ಇಲ್ಲದೆ ನಡೆದುಕೊಂಡು ಬರ್ತಾಳೆ. ಈ ಮದುವೆ ನನಗೆ ಬೇಡ ಅಂತ ಒಂದು ಮಾತನ್ನು ಆಡೋದಿಲ್ಲ. ಬದಲಾಗಿ ಅವಳು ತನ್ನ ಕತ್ತಲ್ಲಿದ್ದ ತಾಳಿಯನ್ನ ಕಾಣಿಸುತ್ತಾಳೆ. ಶ್ರಾವಣಿ ಹಸೆಮಣೆ ಏರೋದಕ್ಕೂ ಮೊದಲೇ ಕತ್ತಲ್ಲೊಂದು ತಾಳಿ ಕಟ್ಟಿಕೊಂಡಿದ್ದಾಳೆ. ಇನ್ನೇನು ಮದುಮಗ ತಾಳಿ ಕಟ್ಟಬೇಕು ಅನ್ನುವಷ್ಟರಲ್ಲಿ ಅವಳೇ ತನ್ನ ಕತ್ತಲ್ಲಿದ್ದ ತಾಳಿಯನ್ನ ತೋರಿಸುತ್ತಾಳೆ. ಅವಳ ತಂದೆ ವೀರೇಂದ್ರನಿಗಂತೂ ಇದನ್ನ ನೋಡಿ ಎಲ್ಲಿಲ್ಲದ ಕೋಪ ಬರುತ್ತೆ. ಆ ಕ್ಷಣವೇ ಅವಳನ್ನ ಸೀಳಿ ಹಾಕಬೇಕು ಅನ್ನೋಷ್ಟು ಕೋಪ ಇದ್ರೂ ಕೂಡ ಯಾರು ನಿನಗೆ ತಾಳಿ ಕಟ್ಟಿದವರು ಅಂತ ಪ್ರಶ್ನೆ ಮಾಡ್ತಾನೆ. ಆಗ ಶ್ರಾವಣಿ ಹಸೆಮಣೆಯಿಂದ ಎದ್ದು ಹಿಂದೆ ಹೆಜ್ಜೆ ಇಡ್ತಾ ಸುಬ್ಬು ಹತ್ತಿರ ಹೋಗಿ ಅವನ ಕೈ ಹಿಡಿದುಕೊಳ್ತಾಳೆ. ಆಗ ಎಲ್ಲರಿಗೂ ಶಾಕ್ ಆಗತ್ತೆ. ಮುಂದೇನಾಗುತ್ತೆ ಅಂತ ಕಾದು ನೋಡಬೇಕಾಗಿದೆ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.